ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Kavya Prakash YouTube channel. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತೀರೋ ಅವರಿಗೆ ಈ ವಿಡಿಯೋ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪತಿಯ ಆಯಸ್ಸು ಆರೋಗ್ಯ ಅಭಿವೃದ್ಧಿಗೋಸ್ಕರ ಆಚರಣೆ ಮಾಡುವಂತಹ ವ್ರತನೇ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ. ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಭೀಮನ ಅಮಾವಾಸ್ಯೆ ದಿನ ಕೇವಲ ಗಂಡನ ಪಾದ ಪೂಜೆ ಮಾಡಿದ್ರೆ ನಮ್ಗೆ ಪೂರ್ತಿ ಫಲ ಲಭಿಸಲ್ಲ. ನಾವು ಭೀಮನ ಅಮಾವಾಸ್ಯೆ ಜೋಡಿ ದೀಪಗಳನ್ನ ಇಟ್ಟು ಆ ಜೋಡಿ ದೀಪಗಳನ್ನೇ ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ವ್ರತವನ್ನ ಆಚರಣೆ ಮಾಡ್ಬೇಕಾಗುತ್ತೆ. ಆವಾಗ್ಲೇನೆ ನಮ್ಗೆ ಪೂರ್ಣ ಪ್ರಮಾಣದ ಭೀಮನ ಅಮಾವಾಸ್ಯೆ ಫಲ ಲಭಿಸೋದು. ಹಾಗಾದ್ರೆ ಈ ಭೀಮನ ಅಮಾವಾಸ್ಯೆ ದಿನ ಜೋಡಿ ದೀಪಗಳನ್ನ ಇಟ್ಟು ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಯಾವ ರೀತಿ ಆಚರಣೆ ಮಾಡ್ಬೇಕು, ಯಾವ ಯಾವ ನಿಯಮಗಳನ್ನ ಪಾಲಿಸ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನೋದು ಮದ್ವೆ ಆಗಿರುವಂತಹ ಹೆಣ್ಮಕ್ಳು ಆಚರಣೆ ಮಾಡುವಂತಹ ವ್ರತ ಆಗಿದೆ. ಈ ವ್ರತವನ್ನ ಮಾಡ್ಬೇಕಾದ್ರೆ ನೀವು ಉಪವಾಸವನ್ನ ಇದ್ದು ಕೂಡ ವ್ರತವನ್ನ ಮಾಡಬಹುದು, ಇಲ್ಲ ಅಂದ್ರೆ ಉಪವಾಸ ಇಲ್ಲದೆ ಕೂಡ ವ್ರತವನ್ನ ಮಾಡಬಹುದು, ಮತ್ತೆ ದಂಪತಿ ಸಮೇತ ಕೂಡ ಈ ವ್ರತವನ್ನ ಮಾಡಬಹುದು. ಅಥವಾ ಕೇವಲ ಹೆಂಡತಿ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಸಂಕಲ್ಪ ಮಾಡಿಕೊಂಡು ಈ ವ್ರತವನ್ನ ಆಚರಣೆ ಮಾಡಬಹುದು. ಈ ವ್ರತವನ್ನ ಆಚರಣೆ ಮಾಡೋದಿಕ್ಕೆ ಈ ವ್ರತವನ್ನು ಆಚರಣೆ ಮಾಡೋದಿಕ್ಕೆ ಮೊದಲಿಗೆ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ತಗೊಳ್ತಾ ಇದ್ದೀನಿ. ಆ ತಟ್ಟೆ ಬೆಳ್ಳಿದಾಗಿರ್ಲಿ, ಹಿತ್ತಾಳೆದಾಗಿರ್ಲಿ ಅಥವಾ ತಾಮ್ರದಾಗಿರ್ಲಿ ಪರವಾಗಿಲ್ಲ. ಇಲ್ಲಿ ನಾನು ಬೆಳ್ಳಿ ತಟ್ಟೆಯನ್ನ ತಗೊಂಡಿದ್ದೀನಿ. ಅದ್ರೊಳಗಡೆ ಅಕ್ಕಿ ಹಾಕಿ ನಂತರ ಎರಡು ದೀಪಗಳನ್ನ ಅದ್ರ ಮೇಲೆ ಇಡಬೇಕು. ಮೊದಲಿಗೆ ನಾನು ಇಲ್ಲಿ ಶಿವ ಪಾರ್ವತಿಯ ಫೋಟೋ ಇದೆ ಇಟ್ಕೋಬಹುದು, ಇಲ್ಲದೆ ಇರೋರು ಪರವಾಗಿಲ್ಲ. ಈ ರೀತಿ ತಟ್ಟೆಯಲ್ಲಿ ದೀಪಗಳನ್ನ ಇಟ್ಟು ನೀವು ವ್ರತವನ್ನ ಮಾಡಬಹುದು. ಅಕ್ಕಿಯ ಮೇಲೆ ಓಂ ಸ್ವಸ್ತಿಕ್ ಶ್ರೀ ಅನ್ನ ಬರೆದು ಅನಂತರ ಆ ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿಣ ಮತ್ತೆ ಸ್ವಲ್ಪ ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನ ಹಾಕೊಳ್ಬೇಕಾಗುತ್ತೆ. ನಂತರ ನಮಸ್ಕಾರ ಮಾಡಿಕೊಂಡು ಪೀಠದ ಪೂಜೆಯನ್ನ ಮಾಡ್ಕೋಬೇಕಾಗುತ್ತೆ. ಅನಂತರ ಎರಡು ದೀಪದ ಕಂಬಗಳನ್ನ ತಗೋಬೇಕು. ಕಂಬ ಇರುವಂತಹ ದೀಪವನ್ನ ತಗೊಂಡ್ರೆ ತುಂಬಾ ಒಳ್ಳೇದು. ಅದು ಬೆಳ್ಳಿದಾದ್ರೂ ಪರವಾಗಿಲ್ಲ, ಅಥವಾ ಹಿತ್ತಾಳೆದಾದ್ರೂ ಪರವಾಗಿಲ್ಲ, ಅಥವಾ ತಾಮ್ರದಾದ್ರೂ ಪರವಾಗಿಲ್ಲ, ಇನ್ನು ಮಣ್ಣಿಂದಾದ್ರೂ ಕೂಡ ಪರವಾಗಿಲ್ಲ. ಕಂಬ ಇರುವಂತಹ ದೀಪಗಳನ್ನ ತಗೊಂಡ್ರೆ ತುಂಬಾ ಸೂಕ್ತ. ಇನ್ನು ಪೂಜೆಗೆ ಮುಂಚೆ ದೀಪಗಳನ್ನ ತೊಳೆದು ಅದಕ್ಕೆ ಗಂಧ, ಅರಿಶಿಣ, ಕುಂಕುಮವನ್ನ ಇಟ್ಟು ಅಲಂಕಾರ ಮಾಡ್ಕೋಬೇಕಾಗುತ್ತೆ. ಇನ್ನು ಅರಿಶಿಣ ಕುಂಕುಮ ಇಟ್ಟು ಅಲಂಕಾರ ಮಾಡಿರುವಂತಹ ಈ ದೀಪಗಳನ್ನ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡ್ಕೊಳ್ಬೇಕಾಗುತ್ತೆ.
ಈ ಎರಡು ದೀಪಗಳನ್ನೇ ನಾವು ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಅಂತ ಭಾವಿಸಿ ಪೂಜೆ ಮಾಡ್ತಾ ಇರೋದು. ಇವಾಗ ಈ ವ್ರತದ ಮುಖ್ಯ ಭಾಗಕ್ಕೆ ಬಂದಿದ್ದೀವಿ. ಈ ಎರಡು ದೀಪಗಳೇನಿದೆ ಆ ದೀಪಗಳಿಗೆ ಅರಿಶಿಣದ ಕೊಂಬನ್ನ ಕಟ್ಟಬೇಕಾಗುತ್ತೆ. ಅರಿಶಿಣದ ಕೊಂಬಿಗೆ ಮೂರು ಎಳೆಯ ದಾರವನ್ನ ಮೂರು ಗಂಟಾಕಿ ಕಟ್ಟಬೇಕು. ಆನಂತರ ಈ ಅರಿಶಿಣದ ಕೊಂಬನ್ನ ಎರಡು ದೀಪಗಳಿಗೂ ಕೂಡ ಕಟ್ಟಬೇಕಾಗುತ್ತೆ. ಈಗ ನಾನಿಲ್ಲಿ ದೀಪಗಳಿಗೆ ಎರಡು ಅರಿಶಿಣದ ಕೊಂಬನ್ನ ಕಟ್ತಾ ಇದ್ದೀನಿ. ನಂತರ ದೀಪಗಳಿಗೆ ನಾವು ಅರಿಶಿಣದ ಕೊಂಬನ್ನ ಕಟ್ಟಿರೋದಕ್ಕೂ ಕೂಡ ಅರಿಶಿಣ ಕುಂಕುಮ ಇಡಬೇಕು, ಮತ್ತೆ ಹಾಗೆ ಅಕ್ಷತೆಯನ್ನ ಕೂಡ ಅದಕ್ಕೆ ಹಾಕ್ಬೇಕು. ನಂತರ ಅರಿಶಿಣದ ಕೊಂಬಿಗೆ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಹಾಕಿದ ನಂತರ ನಾವಿಲ್ಲಿ ಮೊದಲಿಗೆ ಗಣಪತಿಗೆ ಪೂಜೆಯನ್ನ ಸಲ್ಲಿಸ್ಬೇಕಾಗುತ್ತೆ. ಇಲ್ಲಿ ನಾನು ನನ್ನ ಹತ್ರ ಇರುವಂತಹ ವಿಗ್ರಹವನ್ನೇ ನಾನು ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದ್ರೂ ಗಣೇಶನ ವಿಗ್ರಹ ಇಲ್ಲ ಅಂದ್ರೆ ನೀವು ಸಗಣಿಯಲ್ಲಾದ್ರೂ ಮಾಡಬಹುದು, ಅಥವಾ ನೀವು ಅರಿಶಿಣದಿಂದ ಕೂಡ ನೀವು ಗಣೇಶನನ್ನ ಮಾಡಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನ ಸಲ್ಲಿಸ್ಬೇಕಾಗುತ್ತೆ. ಇನ್ನು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ನಾಲ್ಕು ಶುಭ ಸಮಯನ ಪೂಜೆ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಒನ್ನು ಬೆಳಗ್ಗಿನ ಜಾವ ನಾಲ್ಕು ಇಪ್ಪತ್ತ್ಮೂರರಿಂದ ಐದು ಗಂಟೆ ಎಂಟು ನಿಮಿಷದವರೆಗೂ. ನೆಕ್ಸ್ಟ್ ಸಮಯ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆವರೆಗೂ. ಅದಾದ್ಮೇಲೆ ನೆಕ್ಸ್ಟ್ ಸಮಯ ಬಂದು ಮಧ್ಯಾಹ್ನ ಎರಡು ಇಪ್ಪತ್ತರಿಂದ ಸಂಜೆ ನಾಲ್ಕು ನಲವತ್ತರವರೆಗೆ, ಮತ್ತೆ ಗೋಧೋಳಿ ಮುಹೂರ್ತದಲ್ಲಿ ನಾಲ್ಕು ನಲವತ್ತೈದರಿಂದ ಆರು ಐವತ್ತರವರೆಗೂ. ಈ ನಾಲ್ಕು ಶುಭ ಸಮಯದಲ್ಲಿ ನೀವು ದೇವರಿಗೆ ಮತ್ತು ನಿಮ್ಮ ಪತಿಗೆ ಪೂಜೆಯನ್ನ ಸಲ್ಲಿಸಬೇಕಾಗುತ್ತೆ. ಇನ್ನು ನಾವು ದೀಪಗಳಿಗೆ ಮತ್ತೆ ನಾವು ಪ್ರತಿಷ್ಠಾಪನೆ ಮಾಡ್ಕೊಂಡಿರುವಂತಹ ಗಣೇಶನಿಗೆ ನಾವು ಇಲ್ಲಿ ಹೂವಿನ ಅಲಂಕಾರವನ್ನ ಮಾಡ್ಬೇಕು. ಈಗ ನಾನಿಲ್ಲಿ ಹೂವಿನ ಅಲಂಕಾರವನ್ನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ತರದ ಹೂವನ್ನ ಇಟ್ಕೊಂಡು ಅಲಂಕಾರವನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಮೂರು ತರದ ಹೂವನ್ನ ಇಟ್ಕೋಬಹುದು, ಇಲ್ಲ ಐದ್ ತರದ ಹೂವನ್ನ ಇಟ್ಕೊಳ್ತೀನಿ ಅಂದ್ರೂ ಕೂಡ ನೀವು ಇಟ್ಕೊಂಡು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಅಲಂಕಾರವನ್ನ ಮಾಡಿ ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ಹೂವೆಲ್ಲ ಇಟ್ಕೊಂಡಾದ್ಮೇಲೆ ದೀಪಗಳಿಗೆ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಹತ್ತಿ ಸ್ವಲ್ಪ ನೆನಿಬೇಕು. ಅದಾದ್ಮೇಲೆ ಈಗ ದೀಪಗಳನ್ನ ಅಂಟಿಸ್ಬೇಕು. ಫಸ್ಟ್ ಪಕ್ಕದಲ್ಲಿರುವಂತಹ ದೀಪಗಳನ್ನ ನಾವು ಅಂಟಿಸಿ, ಅದಾದ್ಮೇಲೆ ಪತಿ ಪತ್ನಿ ಏನ್ ಕಟ್ಕೊಳ್ತಾರೋ ದಾರನ ಅದನ್ನು ಕೂಡ ದೇವ್ರ ಹತ್ರ ಅಂದ್ರೆ ಶಿವಪಾರ್ವತಿಯ ರೂಪದಲ್ಲಿರುವಂತಹ ದೀಪಗಳ ಹತ್ರ ನಾವು ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಈಗ ನಾನು ಇಟ್ಕೊಳ್ತಾ ಇದ್ದೀನಿ ಪೂಜೆಯನ್ನ ಮಾಡೋದಿಕ್ಕೆ ಅಂತ ಹೇಳಿ. ಇದು ಕೂಡ ಅಷ್ಟೇ ಮೂರು ಸುತ್ತಿನ ದಾರ ಆಗಿರ್ಬೇಕು. ಇದಕ್ಕೂ ಕೂಡ ಅಷ್ಟೇ ಅರಿಶಿನ ಕುಂಕುಮದಿಂದ ಇದಕ್ಕೂ ಕೂಡ ಅಲಂಕಾರವನ್ನ ಮಾಡ್ಕೊಳ್ಬೇಕು. ಅದಾದ್ಮೇಲೆ ನಾನಿಲ್ಲಿ ಆ, ಇನ್ನೊಂದ್ ತರದ ಹೂವನ್ನ ಇಟ್ಕೊಳ್ತಾ ಇದ್ದೀನಿ. ಮೂರು ತರದ ಹೂವನ್ನ ಇಟ್ಕೊಳ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಇಲ್ಲಿ ಮರಳೆ ಹೂ ಕೂಡ ನಾನು ಇಟ್ಕೊಳ್ತಾ ಇದ್ದೀನಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಅಲಂಕಾರವನ್ನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ಈಗ ದೀಪಗಳನ್ನ ಹಚ್ಕೊಂಡು ಪೂಜೆಯನ್ನ ಶುರು ಮಾಡೋಣ.
ದೀಪವನ್ನ ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪವನ್ನ ಹಚ್ಬೇಕಾಗುತ್ತೆ. ನಂತರ ಜೋಡಿ ದೀಪಗಳ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲು ಗಣಪತಿಯ ಪೂಜೆಯನ್ನ ನೆರವೇರಿಸಬೇಕು. ನಾನಿಲ್ಲಿ ಗಣಪತಿಯ ಪೂಜೆ ಮಾಡೋದಕ್ಕೆ ಮುಂಚೆ ಗಣೇಶನಿಗೆ ಅರಿಶಿನ, ಕುಂಕುಮ ಮತ್ತೆ ಅಕ್ಷತೆಯನ್ನ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಪೂಜೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನೈವೇದ್ಯ ಇಡೋದ್ರ ಮುಖಾಂತರ ಗಣಪತಿಯನ್ನ ಪೂಜೆ ಮಾಡಿ, ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ವಿಘ್ನೇಶ್ವರನನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಪ್ರಿಯವಾಗಿರುವಂತ ಒಂದೆರಡು ಮಂತ್ರವನ್ನ ಹೇಳ್ಕೊಂಡು ಗಣಪತಿ ಪೂಜೆಯನ್ನ ಮುಗಿಸಿ ಅನಂತರ ಜೋಡಿ ದೀಪದ ಸ್ತಂಭ ಶಿವ ಪಾರ್ವತಿಯ ಪೂಜೆಯನ್ನ ಮಾಡಬೇಕಾಗುತ್ತೆ. ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯ ಸ್ವರೂಪ ಆಗಿರುವಂತ ಈ ಎರಡು ದೀಪಗಳಿಗೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಅರ್ಪಿಸಿ ಧೂಪವನ್ನು ತೋರಿಸಿ ಆಹ್ವಾನ ಮಾಡಬೇಕಾಗುತ್ತೆ. ಹಾಗೆ ಸಂಕಲ್ಪ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಏನು ಅಂದ್ರೆ, ಇವತ್ತಿನ ದಿವಸ ನಾನು ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡ್ತಾ ಇದ್ದೀನಿ. ನನ್ನ ಗಂಡನ ಆಯಸ್ಸು ಹಾಗೆ ಆರೋಗ್ಯ ಅಭಿವೃದ್ಧಿ ಆಗಲಿ, ನನಗೆ ಸುಮಂಗಲಿ ಭಾಗ್ಯವನ್ನ ಕರುಣಿಸು ಅಂತ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಅನಂತರ ಧೂಪವನ್ನ ತೋರಿಸುವುದ್ರ ಮೂಲಕ ಪೂಜೆಯನ್ನ ಮಾಡಬೇಕು. ಇನ್ನು ನೈವೇದ್ಯಕ್ಕೆ ಏನನ್ನ ಇಡಬಹುದು ಅಂದ್ರೆ, ಹೂವು ಅಥವಾ ಹಣ್ಣು ಅಥವಾ ಹಾಲು ಅಥವಾ ಕಾಯಿಯನ್ನ ಇಟ್ಟು ನೀವು ನೈವೇದ್ಯವನ್ನ ಮಾಡಬಹುದು. ಇಲ್ಲಾಂದ್ರೆ ನಿಮ್ಗೆ ಇಷ್ಟವಾದಂತಹ ಸಿಹಿಯನ್ನ ನೀವು ಕೂಡ ಮಾಡಿ ನೈವೇದ್ಯವನ್ನ ಇಡಬಹುದು. ನಾನಿಲ್ಲಿ ಕಾಯಿ ಮತ್ತೆ ಹೂವು, ಹಣ್ಣು ಎಲ್ಲಾನು ಕೂಡ ನೈವೇದ್ಯವನ್ನ ಮಾಡಿದ್ದೀನಿ. ಹಾಗೆ ಒಂದು ಸಿಹಿಯನ್ನು ಕೂಡ ನಾನಿಲ್ಲಿ ನೈವೇದ್ಯವಾಗಿ ಇಟ್ಟಿದ್ದೀನಿ. ಇದಾದ್ಮೇಲೆ ಮಹಾಮಂಗಳಾರತಿಯನ್ನ ಮಾಡ್ಬೇಕಾಗುತ್ತೆ. ನಾನು ಆಲ್ರೆಡಿ ಮಹಾಮಂಗಳಾರತಿಯನ್ನು ಕೂಡ ಮುಗಿಸಿದ್ದೀನಿ. ಅದಾದ್ಮೇಲೆ ದೇವರ ಪೂಜೆ ಮುಗಿಸಿದ ನಂತರ ಹೆಂಡತಿ ಗಂಡನಿಗೆ ಪೂಜೆಯನ್ನ ಮಾಡಬಹುದು. ಮತ್ತೆ ದಂಪತಿಗಳ ಪೂಜೆ ಎಲ್ಲ ಮುಗಿದ ಮೇಲೆ ಲಾಸ್ಟ್ನಲ್ಲಿ ಅಂದ್ರೆ ಸಂಜೆಗೆ ಜೋಡಿ ದೀಪಗಳಿಗೆ ದೃಷ್ಟಿಯನ್ನ ಆರತಿ ಮಾಡಿ ತೆಗಿಬೇಕಾಗುತ್ತೆ. ಇಲ್ಲಿಗೆ ಪೂಜೆ ವಿಧಾನ ಮುಗೀತು. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.